ಇವತ್ತು ನಾವು Sri Maruti auto ಲಿಂಕ್ಸ್ಗೆ ಬಂದಿದ್ವಿ. ಇಲ್ಲಿ ಸುಮಾರು 20ರಿಂದ 30 ವೆಹಿಕಲ್ಸ್ ಇದೆ, two wheeler vehicles. Sir, good morning sir, ಹೇಗಿದ್ದೀರಾ ಸರ್?
Very good morning sir. ಹಾಂ ಸರ್, ಸೂಪರ್.
ಸುಮಾರು ಎಷ್ಟು ಒಂದು 20+ ವೆಹಿಕಲ್ಸ್ ಇದೆ ಸರ್?
ಗಳಿದೆ, ಹಳೆ ಹೊಸ ಹೊಸ ವೆಹಿಕಲ್ಗಳು ಬಂದಿದೆ. ಸರ್, ಇದೆ, 40+ ಇದೆ.
40+ ವೆಹಿಕಲ್ಸ್ ಇದೆ.
40+ ಇಲ್ಲಿದೆ, ಗೋಡನಲ್ಲಿ ವೆಹಿಕಲ್ಗಳಿದೆ.
ಓಕೆ
ಇಲ್ಲಿ ಎಷ್ಟು ಪಾರ್ಕ್ ಮಾಡಕ್ ಸಾಧ್ಯ ಅಷ್ಟು ನಿಲ್ಸಿದೀವಿ. ಇನ್ನೂ ವೆಹಿಕಲ್ಗಳು ಗೋಡನಲ್ಲಿ ಇದೆ.
ಓಕೆ, ಫಸ್ಟ್ ನಮ್ಗೆ ಇದ್ರದ್ದು ರಿವ್ಯೂ ಕೊಡಿ ಸರ್. ಹೀರೋ ಯಾವುದು ಸರ್ ಇದು?
ಸರ್, ಇದು ಮ್ಯಾಸ್ಟ್ರೋ ಎಡ್ಜ್ ಅಂತ, single owner, 2017 model.
Okay, single owner sir. ಎಷ್ಟು ರನ್ ಆಗಿದೆ sir ಇದು?
Single owner, single owner sir. ಅದು 35,000ಗೆ ಫೈನಲ್ ಆಗುತ್ತೆ.
35,000. ಓಕೆ, ಇದು ಸರ್?
ಅದಾದ್ಮೇಲೆ ಇದು ಡಿಯೋ 2017 ಮಾಡಲ್, ಇದು ಸಿಂಗಲ್ ಓನರು.
Single owner.
ನೋಡ್ತಾ ಇರ್ಬೋದು, ಟೈರ್ಗಳೆಲ್ಲ ಹೊಸದಿದೆ, MRF tyre ಇದೆ.
ಓಕೆ, ಹೊಸ ಟೈರ್ ಇದೆ, ನೋಡ್ತಾ ಇರ್ಬೋದು.
ಇಂಜಿನ್ ಔಟ್ಲುಕ್, ಬಾಡಿ ಲೈನ್ ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ. ಏನು ಒಂದ್ ರೂಪಾಯಿ ಕೆಲಸ ಇಲ್ಲ.
ಸಿಂಗಲ್ ಓನರ್ ಸರ್ ಇದು?
ಸಿಂಗಲ್ ಓನರು.
ಎಷ್ಟು ಸರ್ ಇದು?
ಅದು ನಿಮ್ಗೆ ಒಂದು 45,000 ಆಗುತ್ತೆ ಸರ್.
45,000ಗೆ ಆಗುತ್ತೆ. Okay, next?
ಇದು ಕೂಡ 2016 ಮಾಡಲು, ಸಿಂಗಲ್ ಓನರು, Mysore vehicle, Access 125.
ಇದು Access ಅಲ್ಲ, 125. Okay,
ಈ 2016 ಮಾಡಲ್ ಅಲ್ಲಿ ಇದು ಲಿಮಿಟೆಡ್ ಎಡಿಷನ್ ಇದು.
ಲಿಮಿಟೆಡ್ ಎಡಿಷನ್ ನೋಡ್ತಾ ಇರ್ಬೋದು. Two wheeler Access
ಮೈಸೂರ್ದೇ vehicle, genuine 29,000 ಓಡಿದೆ. ಬ್ಯಾಟ್ರಿ, ಟೈರ್ ಎಲ್ಲ ಹೊಸದಿದೆ.
29,000. ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
ಸರ್, ಫೈನಲ್ 35,000 ಆಗುತ್ತೆ ಸರ್.
35,000ಗೆ Access 125 ಆಗುತ್ತೆ.
Final ಆಗುತ್ತೆ.
ಓಕೆ, ನೆಕ್ಸ್ಟ್ ಸರ್ ಇದು ತುಂಬಾ demanded
ಸರ್, ಇದು ನೋಡಿ, ಇದೆಲ್ಲ ವೆಹಿಕಲ್ಗಳು ಮಾರ್ಕೆಟ್ ಅಲ್ಲಿ ಇಲ್ದಿರೋ ವೆಹಿಕಲ್ಗಳು, ತುಂಬಾ demand ಅಲ್ಲಿರೋ ವೆಹಿಕಲ್ಗಳು.
Okay, RX. Okay sir, ಏನ್ ಸರ್ ಮಾಡೆಲ್ ಇದು first?
ನಿಮ್ಗೆ ಇವಾಗ ಮಾರ್ಕೆಟ್ ಅಲ್ಲಿರೋ Super bike ಗಳಿಗಿಂತ ಜಾಸ್ತಿ ಕ್ರೇಜ್ ಅಲ್ಲಿರೋ ಗಾಡಿಗಳಿದೆಲ್ಲ.
Okay, two stroke Yamaha RX 100. ಏನ್ ಮಾಡೆಲ್ ಸರ್ ಇದು ಫಸ್ಟ್ ಒನ್?
ಸರ್, ಇದು ಬಂದು UP registration, 2000, sorry, 95 model.
UP registration, 95 model. Okay
ಇದು ನಿಮ್ಗೆ ಕರ್ನಾಟಕ ಮೈಸೂರಿಗೆ ರಿಜಿಸ್ಟರ್ ಆಗಿ K 09 ಬರುತ್ತೆ.
ಓಕೆ
ಪೂರ್ತಿ ರಿಜಿಸ್ಟರ್ ಆಗಿದೆ, A to Z, ಏನು ಒಂದ್ ರೂಪಾಯಿ ಕೆಲಸ ಇಲ್ಲ.
ಓಕೆ, ಇದ್ರದ್ದು ಸ್ಪೇರ್ ಪಾರ್ಟ್ ಸಿಗುತ್ತೆ ಸರ್?
ಇದು ನಿಮ್ಗೆ ಒಂದು ಎಲ್ಲ ಎಲ್ಲ ಸಿಗುತ್ತೆ ಸರ್.
ಎಲ್ಲ ಸಿಗುತ್ತೆ. ಏನ್ ಹೇಳ್ತಾ ಇದ್ದೀರಾ?
ಮೈಸೂರಲ್ಲಿ ಆಲ್ಮೋಸ್ಟ್ ಎಲ್ಲಾ ಸ್ಪೇರ್ ನಿಮ್ಗೆ RX ಸಿಗುತ್ತೆ. ಹಾಗೂ ಸಿಗ್ಲಿಲ್ಲ ಅಂದ್ರೆ ನಮ್ಮ ಮೆಕ್ಯಾನಿಕ್ಗಳಿದ್ದಾರೆ, ಬ್ಯಾಂಗ್ಳೂರಿಂದ ತರಿಸ್ಕೊಡ್ತಾರೆ.
ಓಕೆ, ನೋಡ್ತಾ ಇರ್ಬೋದು. ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಆಗುತ್ತೆ ಅದು ನಿಮ್ಗೊಂದು ಹೆಚ್ಚು ಕಮ್ಮಿ 180, 190 ತನಕ ಆಗುತ್ತೆ.
180, 190, 1995 ಅಲ್ಲ,
ಈ ರೇಟ್ಗಳಿಗೆ ನಿಮ್ಗೆ ಬುಲೆಟ್ ಸಿಗ್ಬೋದು, ಇಲ್ಲ ಇನ್ನೂ ಒಳ್ಳೊಳ್ಳೆ ಸೂಪರ್ ಬೈಕ್ಗಳು ಸಿಗ್ಬೋದು. ಆದ್ರೆ ಈ ಗಾಡಿಗಳಿಗಿರೋ ಕ್ರೇಜು ಆ ಗಾಡಿಗಳಿಗಿಲ್ಲ.
ಬಟ್ ಇದು ಒಂದು ಟ್ರೆಂಡಿಂಗ್ ವೆಹಿಕಲ್. ಓಕೆ,
ನೀವು 10 ಗಾಡಿ ಸೂಪರ್ ಬೈಕ್ ನಿಲ್ಸಿ, ಇದೊಂದು ಗಾಡಿ ನಿಲ್ಸಿ, ಜನ ಇದನ್ನೇ ನೋಡೋದು ನಿಮ್ಗೆ, RX ನೋಡೋದು.
RX ನೋಡೋದು. ಇನ್ನೊಂದು K 06 registration, white colour,
ಇದು K06, 2002 model ಇದು.
2002 model ನೋಡ್ತಾ ಇರ್ಬೋದು. Tyre condition.
ಇದು ಪೂರ್ತಿ ರಿಸ್ಟೋರ್ ಆಗಿದೆ.
ಓಕೆ
ಪೂರ್ತಿ ರಿಸ್ಟೋರ್ ಆಗಿದೆ. ಗಾಡಿಗೆ ಹೆಚ್ಚು ಕಮ್ಮಿ ಅವ್ರು 1 ಲಕ್ಷದ ಮೇಲೆ ಖರ್ಚು ಮಾಡಿದ್ದಾರೆ.
ಓಕೆ,
ಒಂದೊಂದೇ ಒಂದೊಂದೇ ನೋಡಿದ್ರೆ ಎಲ್ಲ 1 ಲಕ್ಷ ರೂಪಾಯಿ ಮೇಲೆ ಖರ್ಚು ಮಾಡಿದ್ದಾರೆ.
full loaded.
FC, insurance ಎಲ್ಲ ರನ್ನಿಂಗ್ ಇದೆ.
ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಇದು ನಿಮ್ಗೆ 210 ಹೇಳ್ತಾ ಇದೀವಿ, ನೆಗೋಷಿಯಬಲ್ ಆಗುತ್ತೆ.
2,10,000 ಪ್ರೈಸ್ ಕೊಟ್ಟು ಮಾಡಿದ್ದಾರೆ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು RX ಇದೆ, K 09 registration, ಇದು model sir?
Sir, RX 2002 model ಇದು, second owner, Mysuru vehicle.
Okay,
FC insurance ಎಲ್ಲ ರನ್ನಿಂಗ್ ಇದೆ. ಆಕ್ಚುಲಿ ಇದು ಸೋಲ್ಡ್ ಆಗಿದೆ.
ಸೋಲ್ಡ್ ಆಗಿದೆ.
ಇವತ್ತು ಸಂಜೆ ಬಂದು ಡೆಲಿವರಿ ತಗೊಂಡೋಗ್ತಾರೆ ಕಸ್ಟಮರ್.
ಓಕೆ, ಈಗ 2 RX ಇದೆ, ನೋಡ್ತಾ ಇರ್ಬೋದು. Okay, next sir.
Next ಇದೆ ನೋಡಿ, ಮೈಲೇಜ್ಗೋಸ್ಕರ ಇರೋ ವೆಹಿಕಲ್ಗಳಿದೆ.
Okay
BS4 engine ಗಾಡಿಗಳು.
ಓಕೆ, ಫಸ್ಟ್ ನಮ್ಗೆ ಇದು ಹೊಂಡಾ ಶೈನ್ ಡಿಲೆಕ್ಸ್.
ಇದು HF deluxe ಅಂತ, 2020 model, single owner, BS4 model.
Okay
Showroom ಇಂದ ನೋಡಿ, ಶೋರೂಮ್ ಟೈರ್ ಇದು.
ಓಕೆ,
ಓಡಿರೋದೇ ಬರೀ 36,000 ಓಡಿದೆ. Original paint, sealed engine, single handed ಇದು.
36,000. ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಇದು price?
Sir, ಇದು ನಿಮ್ಗೆ ಒಂದು 45,000 ರೇಂಜ್ ಆಗುತ್ತೆ ಸರ್. ಈ ರೇಟಲ್ಲಿ ನಿಮಗೆ 24 ಮಾಡಲು ಕೂಡ ಸಿಗುತ್ತೆ BS6.
45,000. Okay
ಇದು BS4 ಇರೋದ್ರಿಂದ ಸ್ವಲ್ಪ ಗಟ್ಟಿ ಗಾಡಿ ಅಂತ ಸ್ವಲ್ಪ ರೇಟ್ ಜಾಸ್ತಿ.
ಓಕೆ, ನೆಕ್ಸ್ಟ್ ನಮ್ಗೆ Splendor
2016 ಮಾಡಲ್ ಸ್ಪ್ಲೆಂಡರ್ ಇದು, single owner, K 45 registered.
K45 register.
ಇದು ಒರಿಜಿನಲ್ ಪೇಂಟು, ಶೀಲ್ಡ್ ಇಂಜಿನ್ ಇದೆ.
ಓಕೆ,
ಇದು ನಿಮ್ಗೊಂದು 37-38 ಆಗುತ್ತೆ ಸರ್.
ಓನರ್ ಸರ್ ಇದು?
Single owner.
Single owner. Okay,
Almost 90% ನಮ್ಮಲ್ಲಿ ಇರೋದೆಲ್ಲ ಸಿಂಗಲ್ ಓನರ್ ಸರ್.
single owner. Okay, next.
ಅದು ಬಿಟ್ರೆ Second owner.
Okay, next
ಇದು 2009 ಮಾಡಲು, FC insurance ಎಲ್ಲ ರನ್ನಿಂಗ್ ಇದೆ.
Passion Pro sir ಇದು.
Passion Pro 2009, ಇದು ಪೂರ್ತಿ ರಿಸ್ಟೋರ್ ಆಗಿದೆ ಗಾಡಿ.
ಓಕೆ
ಗಾಡಿಗೆ ಒಂದು 15,000 ಖರ್ಚಾಗಿದೆ, A to Z ಒರಿಜಿನಾಲಿಟಿಯಿಂದ ತೆಗೆದು ನೀಟ್ ರಿಸ್ಟೋರ್ ಮಾಡಕ್ಕೆ.
ಓಕೆ, ಇದು ಸಿಂಗಲ್ ಓನರ್ ಸರ್?
ಅದು ಸೆಕೆಂಡ್ ಓನರ್ ಆಗಿದೆ.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಅದು ನಿಮ್ಗೊಂದು 32,000 ಫೈನಲ್ ಆಗುತ್ತೆ.
32,000.
ಫೈನಲ್.
ಓಕೆ, ಮ್ಯಾಗ್ ವೀಲ್ ಇದೆ, ಸೆಲ್ಫ್ ಅನ್ನ ಇದೆ.
ಸೆಲ್ಫ್, ಮ್ಯಾಗ್ ವೀಲ್ ಎಲ್ಲ ಬರುತ್ತೆ. BS old model.
Okay, old model.
Okay.
Next ಇದು Passion
ಇದು 2012 model, single owner, Mysuru ಗಾಡಿ.
K55 registration. Okay, Mysore ಗಾಡಿ.
ಹೌದು, ಮೈಸೂರದ ಗಾಡಿ.
ಓಕೆ
ಮ್ಯಾಗ್ ವೀಲ್ ಬರುತ್ತೆ, ಡಿಜಿಟಲ್ ಮೀಟರ್ ಬರುತ್ತೆ. ಇದು ಕೂಡ ನಿಮ್ಗೆಲ್ಲ ರಿಸ್ಟೋರ್ ಆಗಿದೆ, ಫೈಬರ್ ಐಟಮ್ ಎಲ್ಲ ಹೊಸದಿದೆ.
ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಇದು price?
ಅದು ನಿಮ್ಗೆ ಒಂದು 35,000 ಗಂಟ ಆಗುತ್ತೆ sir final.
35,000. Okay, next
ಇದು Passion Pro 2015 model, i3S.
2015 model, K50 55 registration. Okay, ಏನು ಹೇಳ್ತಾ ಇದ್ದೀರಾ ಸರ್ ಇದು?
ಹೌದು. ಫೈನಲ್ ನಿಮಗೆ ಅದು ಒಂದು 42-43 ತನಕ ಆಗುತ್ತೆ ಸರ್ ಫೈನಲ್.
42 43 ಮಿನಿಮಮ್ ಒಂದು 30 40ನಿಂದ ನಿಮಗೆ ಎಲ್ಲ ಮೈಲೇಜ್ ವೆಹಿಕಲ್ ಸಿಗುತ್ತೆ.
ಹಾಂ, ಹೌದು, 30,000 ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಮಾಡಲು ಗಾಡಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ.
Okay, next City, Bajaj City 100.
CT 100 ಇದು 2016 model, single owner, 100 cc engine ಇದು.
Okay ಓಕೆ
ಇದು ನಿಮ್ಗೊಂದು 30-31 thousand final ಆಗುತ್ತೆ.
ಓಕೆ, 31,000. ಇದು single owner sir?
Single owner.
Single owner. Okay, next KS CB.
Shine 125 CB, CB Shine 125 ಇದು.
Okay, BS4.
BS4 engine, 2018 model, single owner.
Okay,
ಒಂದು 60,000 ಆ ಕಡೆ ಈ ಕಡೆ ಆಗುತ್ತೆ.
60,000.
ಹಾಂ.
Okay, next Discover Bajaj BS 2000
Discover ಕೂಡ BS4, 2019 model, single owner, Mysuru ಗಾಡಿ, 125 cc. ಇದು Bajaj Discover 125 cc, BS4 engine, 2019 model, single owner, Mysuru vehicle.
K09. Okay, 2019. Okay, ಏನು ಹೇಳ್ತಾ ಇದ್ದೀರಾ ಸರ್?
ಇದು ಡಿಸ್ಕ್ ಬ್ರೇಕ್ ಕೂಡ ಬರುತ್ತೆ ಇದಕ್ಕೆ.
ಓಕೆ, ನೋಡ್ತಾ ಇರ್ಬೋದು ಡಿಸ್ಪ್ಲೇ.
ಫೈನಲ್ ಒಂದು 42-43 ತನಕ ಆಗುತ್ತೆ ಸರ್.
42 43 ಹೇಳ್ತಾ ಇದ್ದಾರೆ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇನ್ನೊಂದು ಯೂನಿಕಾರ್ನ್ ಇದೆ ಇಲ್ಲಿ,
ಯೂನಿಕಾರ್ನ್ ಬಂದು 2012 ಮಾಡಲ್ ಇದು.
2012 model, red colour CB Unicorn.
ಒಂದು 26,000ಗೆಲ್ಲ ಆಗುತ್ತೆ ಸರ್ ಫೈನಲ್ ಇದು.
ಬರೀ 26,000 ತಗೊಂಡು ನಿಮ್ಗೆ ಒಂದು ಯೂನಿಕಾರ್ನ್ ಅನ್ನೋ ಸಿಗುತ್ತೆ, ಒಂದು ಒಳ್ಳೆ ಗಾಡಿ. ನಿಮ್ಗೆ ಮೈಲೇಜ್ಗೋಸ್ಕರ ಬೇಕಂದ್ರೆ ಎಲ್ಲ ವೆಹಿಕಲ್ಸ್ ಇದೆ ಇಲ್ಲಿ, ನೋಡ್ತಾ ಇರ್ಬೋದು. ಫ್ಯಾಮಿಲಿಗೋಸ್ಕರ ಸಿಗುತ್ತೆ ಮೊಪೆಡ್ ಗಿಪೆಡ್ ಬೇಕಂದ್ರೆ. ಪ್ಲಸ್ ನಿಮ್ಗೆ RX ಏನಾನ ಸ್ಪೋರ್ಟಿ ವೆಹಿಕಲ್ ಬೇಕಂದ್ರೇನ ಇದೆ. ಪ್ಲಸ್ ನಿಮ್ಗೆ ಮೊಪೆಡ್ ಬೇಕಂದ್ರೇನ ಇದೆ. ಬಜಾಜ್ 150 CC ಸನ ಇದೆ. ಓಕೆ ಸರ್, ಇದು ಏನು ಸರ್? ಬಜಾಜ್
ಸರ್, ಇದು 150 cc Pulsar, 2024 ಮಾಡಲು, ಹೊಸ ನ್ಯೂ ವೆಹಿಕಲ್ ಇದು.
New vehicle. Okay,
Bluetooth metre ಕೂಡ ಬರುತ್ತೆ ಇದಕ್ಕೆ.
ನೋಡ್ತಾ ಇರ್ಬೋದು, Bluetooth. Okay, total 16,588 run ಆಗಿದೆ.
ಹೌದು ಸರ್, ಹೌದು.
ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಇದು price?
ಸರ್, ನಿಮ್ ಇದು ಕಸ್ಟಮರ್ಗೆ ಫೈನಲ್ ಒಂದು 1,05,000 ಕೊಡಿಸ್ತೀನಿ ಸರ್ ಫೈನಲ್.
1,05,000.
1,55,000 ಏನೋ ಆನ್ ರೋಡ್ ಪ್ರೈಸ್ ಇದೆ.
ಓಕೆ,
ನಿಮ್ಗೆ ಡೈರೆಕ್ಟ್ ಒನ್ ಇಯರ್ಗೆ 50,000 ಕಮ್ಮಿ.
ಡೈರೆಕ್ಟ್ ಕಸ್ಟಮರ್ ಕಡೆ ಡಿಸ್ಕೌಂಟ್ ಮಾಡಿ ಕೊಡ್ತೀರಾ? Okay, old model Bajaj 150 Pulsar ಇದೆ.
ಸರ್, ಅದು 180 cc.
180 CC. Okay okay, single owner, K09.
Pulsar 180 cc. ಅದು ಕೂಡ single owner, Mysuru vehicle, original paint, sealed engine.
Okay,
Showroom ಇಂದ ಕಮ್ಮಿ 35,000 ಏನೋ ಓಡಿದೆ ಸರ್ ಅದು.
ನೋಡ್ತಾ ಇರ್ಬೋದು.
40,000 ಜೆನ್ಯೂನ್ ಓಡಿದೆ. ಜೆನ್ಯೂನ್ ಶೋರೂಮ್ ರೆಕಾರ್ಡೆಡ್ ಅದು, ಜಾಸ್ತಿ ಓಡಿಲ್ಲ, ಶೀಲ್ಡ್ ಇಂಜಿನ್.
ಓಕೆ,
ಅದು ಒಂದು FC ಈ ಮಂತ್ ಲಾಸ್ಟ್ ಆಗುತ್ತೆ. FC insurance ಎಲ್ಲ ಮಾಡಿಸಿ ಫ್ರೆಶ್ ನಿಮಗೆ 32,000ಗೆ ವಿತ್ FC insurance ಮಾಡಿಸ್ಕೊಡ್ತೀನಿ.
ಎಲ್ಲ ಡಾಕ್ಯುಮೆಂಟ್ಸ್ ಪಿನ್ ಟು ಪಿನ್ ಅಪ್ಡೇಟ್ ಮಾಡ್ಕೊಡ್ತೀವಿ. 32,000ಗೆ ಕೊಡ್ತಾರೆ.
Fresh FC, insurance transfer ಎಲ್ಲ ಸೇರಿ.
180. ಓಕೆ, 180 Pulsar ಏನಾನ ನೋಡ್ತಾ ಇದ್ದಾರೆ.
180 cc. ಅದು 150 cc, 2016 model, single owner.
ಇದು 150 cc. Okay, black colour, ಬರೀ 45,000ಗೆ ಕೊಡ್ತಾರೆ.
Final 45,000 ಆಗುತ್ತೆ.
180, 150.
Pulsar 150 ಈ ಕಡೆ ಮೈಲೇಜು ಆಗುತ್ತೆ, ಈ ಕಡೆ ಶೋಕಿನೂ ಆಗುತ್ತೆ, ಈ ಕಡೆ ದೊಡ್ಡ ಗಾಡಿನೂ ಆಗುತ್ತೆ, ರೇಟ್ ಕಮ್ಮಿಲೂ ಸಿಗುತ್ತೆ.
ಓಕೆ, ರೇಟ್ ಕಮ್ಮಿ ಸಿಗುತ್ತೆ. ಓಕೆ, ಇನ್ನೊಂದು K010, ಇದು 150ನಾ ಸರ್ ಬಜಾಜ್ Pulsar?
ಇದು 150, 2018 ಮಾಡಲು.
ಓಕೆ,
ಇದು ನಿಮ್ಗೊಂದು 58,000 ಆಗುತ್ತೆ ಫೈನಲ್.
ಬರೇ 58,000ಕ್ಕೆ ಕೊಡ್ತಾರೆ. ಇದು ಎಷ್ಟು ರನ್ ಆಗಿದೆ ಸರ್?
ಅದು ಓಡಿರ್ಬೋದು ಒಂದು 40,000 ಆ ಕಡೆ ಈ ಕಡೆ ಓಡಿರುತ್ತೆ.
35,000 ರನ್ ಆಗಿದೆ.
35,000 ಓಡಿದೆ.
ಏನು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
2018 ಮಾಡಲು, 58,000 ಆಗುತ್ತೆ.
58,000. ಓಕೆ, ಇನ್ನು ಒಳಗಡೆ ಹೋಗೋಣ. ಇನ್ನೊಂದು ನಿಮ್ಗೆ R15 ಬೇಕಂದ್ರೆ ನಾವು
R15 version 4 ಇದೆ, ವರ್ಷನ್ 3 ಇದೆ.
ಇದು ಯಾವುದು ಸರ್? ವರ್ಷನ್ 4 ಇದು blue colour.
2022 model sir ಇದು, single owner, Mysuru vehicle.
Okay
15,000 kilometre ಓಡಿದೆ.
ಓಕೆ
ಒರಿಜಿನಲ್ ಪೇಂಟ್ ಅಲ್ಲಿ ಇದೆ, ಏನು ರೀಪೇಂಟ್, ಟಚ್ ಅಪ್ ಅದೆಲ್ಲ ಏನಾಗಿಲ್ಲ.
okay, owner sir ಇದು?
1,35,000 ಕೊಡ್ತೀನಿ ಸರ್.
ಓನರ್ ಎಷ್ಟು ಇದು?
ಸಿಂಗಲ್ ಓನರ್, Mysore ಗಾಡಿ.
Mysore ಗಾಡಿ. 1 ಲ್ಯಾಕ್
1,30,000 ಮಾಡಿಸ್ಕೊಡ್ತೀನಿ ಸರ್ ಫೈನಲ್.
ನೋಡ್ತಾ ಇರ್ಬೋದು, 22 ಮಾಡಲ್.
22 ಮಾಡಲ್.
ತುಂಬ ಒಂದು R15 ಕಾಲೇಜ್ಗೋಸ್ಕರ ಏನಾನ ತಗೋಬೇಕಂತ ಇದ್ರೆ R15 ಇದೆ. ಇದು black colour sir.
Black colour ಬಂದು 2022 ಮಾಡಲ್ ಅದು.
Tyre condition
ಅದು ಒಂದು ನಿಮ್ಗೆ ಒಂದು 115 ಆಗುತ್ತೆ ಫೈನಲ್. 1,15,000 ಫೈನಲ್ ಆಗುತ್ತೆ.
1,15,000ಗೆ ಬ್ಲ್ಯಾಕ್ ಕಲರ್ R15 ಏನಾನ ಕಾಲೇಜ್ಗೋಸ್ಕರ ಬೇಕಂದ್ರೆ ತಗೋಬಹುದು. Okay, next Ntorq.
sir, Ntorq ಇದು.
Okay
Ntorq race edition XP, race XP ಅಂದ್ಬಿಟ್ಟು ಹೊಸ ಮಾಡಲ್ ಇದು.
okay,
5 ತಿಂಗಳು ಹಳೆ ಗಾಡಿ.
ಬರೀ 5 months old vehicle.
6,000 run ಆಗಿದೆ, Mysore vehicle.
Okay,
Showroom price ಬಂದು 130 ಸಮಥಿಂಗ್ ಇದೆ.
130 present.
Present ಇದೆ.
ಓಕೆ,
ಏನು 30, 35,000 ಬಿಡಿಸ್ಕೊಡ್ತೀನಿ ಸರ್.
ಬರೀ 30 35 ಮೈನಸ್ ಮಾಡಿಸ್ತೀರಾ?
30-40,000 ಮೈನಸ್ ಮಾಡಿಸ್ತೀನಿ ಶೋರೂಮ್ ರೇಟ್.
ನೋಡ್ತಾ ಇರ್ಬೋದು.
ಓಕೆ,
ಮತ್ತೆ ಇದಕ್ಕೆಲ್ಲ ಲೋನ್ ಕೂಡ ಆಗುತ್ತೆ. ಈ ಮಾಡೆಲ್ಗೆ ನಿಮ್ಗೆ ಬರೀ 20,000 ರೂಪಾಯಿ DP ಮಾಡಿದ್ರೆ ಸಾಕು, ಮಿಕ್ಕಿದ್ದು ಆರಾಮಾಗಿ ಲೋನ್ ಆಗುತ್ತೆ.
ಹಾಂ, ಎಲ್ಲ ಲೋನ್ ಆಗುತ್ತೆ ಸರ್. ಓಕೆ, ಮೊಪೆಡ್ ಏನೋ ನಾನು ನೋಡ್ತಾ ಇದ್ರೆ ಅದನ್ನು.
2018 ಮಾಡಲ್ ಮೇಲೆ ಯಾವುದೇ ವೆಹಿಕಲ್ ತಗೊಂಡ್ರು ಈಸಿಯಾಗಿ ಲೋನ್ ಆಗುತ್ತೆ.
Okay, next sir, Bullet 2017 model, second owner, silver colour, K05 registration,
18 owner ಆಗಿದೆ. 17 model, second owner. 1,55,000 final ಆಗುತ್ತೆ ಸರ್.
1,55,000.
ಹೌದು.
ಓಕೆ, next
ಅದ್ರ ಪಕ್ಕ ಇರೋದು 2015 ಮಾಡಲು.
K55 registration, black colour. ಇದು ಸರ್?
ಇದು Mysore ರಿಜಿಸ್ಟ್ರೇಷನ್, ಸೆಕೆಂಡ್ ಓನರ್ ಏನೋ ಆಗಿದೆ.
ಇದು ಸೆಕೆಂಡ್ ಓನರ್ ಆಗಿದೆ, ನೋಡ್ತಾ ಇರ್ಬೋದು.
1,33,000 ಆಗುತ್ತೆ ಫೈನಲ್.
1,33,000ಗೆ ಆಗುತ್ತೆ. ಯಾವುದನ್ನೇ ನಿಮ್ಗೆ ವೆಹಿಕಲ್ಸ್ ಇಷ್ಟ ಆಗಿದ್ರೆ ನಿಮ್ಮ ಶೋರೂಮ್.
ಪರ್ಮಿಟ್ ಕೇಸ್ಗಳಿದ್ರೆ ಕ್ಲಿಯರ್ ಮಾಡ್ಕೊಡ್ತೀವಿ.
ಓಕೆ
ಡಾಕ್ಯುಮೆಂಟೇಶನ್ ಎಲ್ಲ ಕ್ಲಿಯರ್ ಕೊಡ್ತೀವಿ, ಅವ್ರ ಹೆಸರು ಟ್ರಾನ್ಸ್ಫರ್ ಮಾಡ್ಕೊಡ್ತೀವಿ.
ಓಕೆ, ನಮ್ಮ ವ್ಯೂವರ್ಸ್ಗೆ ಇನ್ನೊಮ್ಮೆ ನಿಮ್ಮ ಲೊಕೇಶನ್ ಮತ್ತೆ ಅಡ್ರೆಸ್ ಹೇಳಿ ಸರ್.
ನಿಮ್ಮ ಸರ್, ಲೊಕೇಶನ್ ಬಂದು Mysore Mandi Mohalla, SBI bank ಪಕ್ಕದಲ್ಲೇ ಇರೋದು, Sri Maruti auto links ಅಂತ.
okay, ಸಪೋಸ್ ಇಲ್ಲಿ ಬಂದು ನಿಮ್ಗೆ ಟೆಸ್ಟ್ ಡ್ರೈವ್ ಬುಕ್ ಮಾಡಿದ್ರೆ ಅದು ಏನು ನೀವು ಪ್ರೈಸ್ ಹೇಳ್ತಾ ಇದ್ದೀರಾ ಅದು ಸೇಮ್ ಇರುತ್ತೆ, ಇಲ್ಲ ಸ್ವಲ್ಪ ಹೆಚ್ಚು ಕಡಿಮೆ?
ಸರ್, ಆಕ್ಚುಲಿ ನಿಮಗೆ ನಿಮ್ಮ ಯೂಟ್ಯೂಬರ್ಸ್ನ ನೋಡಿ ಬರೋರಿಗೆ ಆಲ್ಮೋಸ್ಟ್ ನಾನು ಫೈನಲ್ ರೇಟ್ ಹೇಳಿದ್ದೀನಿ. ಇನ್ನೊಂದು ಸ್ವಲ್ಪ ಟ್ರೈ ಮಾಡ್ತೀನಿ, ಮಾಡ್ಕೊಡ್ತೀನಿ.
ಓಕೆ ಓಕೆ, ನೆಕ್ಸ್ಟ್ ಇದು sir, Bullet silver colour model sir, K02.
2014 model, single owner, original ಪೇಂಟಲ್ಲಿ ಇದೆ.
Okay, ನೋಡ್ತಾ ಇರ್ಬೋದು.
ಇದೊಂದು 120 ತನಕ ಆಗುತ್ತೆ ಫೈನಲ್.
ಇದು 120.
ಹೌದು.
ಮಾಡಲ್ ಏನು ಹೇಳಿದ್ದೀರಾ ಇದು?
2014.
2014. Okay, owner?
Single owner.
Single owner. ನೋಡ್ತಾ ಇರ್ಬೋದು ಎಲ್ಲ ನಿಮ್ಗೆ documents.
Dio DX, 2020 model, single owner, BS4 engine ಇದು.
BS4 engine,
ತುಂಬಾ ಡಿಮ್ಯಾಂಡ್ ಅಲ್ಲಿರೋ grey colour.
grey colour. Okay, ಎಷ್ಟು ಸರ್ ಇದು?
ಸರ್, ಈ ಮಾಡಲ್ ಬಂದು ಗಾಡಿಗಳು ತುಂಬಾ ರೇರ್ ಸಿಗೋದು, BS4 engine.
Okay, ಏನು ಹೇಳ್ತಾ ಇದ್ದೀರಾ ಇದು ಪ್ರೈಸ್?
ಇದು ಫೈನಲ್ ನಿಮಗೆ 64,000 ಆಗುತ್ತೆ ಸರ್.
64,000 ಆಗುತ್ತೆ. ನೆಕ್ಸ್ಟ್.
ಆ ರೇಟಲ್ಲಿ ನಿಮಗೆ 22, 23 ಮಾಡಲ್ ಕೂಡ ಸಿಗುತ್ತೆ.
ಓಕೆ
ಬಟ್ ಈ BS4 ಇಂಜಿನ್ಗೆ DX ಮಾಡಲು ಗ್ರೇ ಕಲರ್ ಗಾಡಿ ಸ್ವಲ್ಪ demand.
okay, next white colour Pleasure.
Pleasure ಬಂದು 2012 ಮಾಡಲು.
Okay
ಲೇಡೀಸ್ಗೆ ಅಂತ ತುಂಬಾ ಒಳ್ಳೆ ಗಾಡಿ.
okay,
ಈ ಕಡೆ ತುಂಬಾ ವೆಯ್ಟ್ ಕಮ್ಮಿನೂ ಅಲ್ಲ, ವೆಯ್ಟ್ ಜಾಸ್ತಿನೂ ಅಲ್ಲ, Medium light weight, medium version ಗಾಡಿ ಇದು.
light weight. Okay, ಏನು ಹೇಳ್ತಾ ಇದ್ದೀರಾ ಇದು price?
Original paint, sealed engine, single owner, Mysuru vehicle.
Okay,
ಇದು ನಿಮಗೆ 28,000 ಫೈನಲ್ ಆಗುತ್ತೆ.
28,000. Next Fascino ಇದೆ ಯಮಹಾದು.
ಫೆಸಿನೋ 2016 ಮಾಡಲು.
ಓಕೆ, ಕಂಡೀಷನ್
ಇದೊಂದು ನಿಮ್ಗೆ ಒಂದು 34,000 ಆಗುತ್ತೆ.
34,000 ಫಸಿನೋ.
ಹೌದು,
ಓಕೆ, ಇದು ಓನರ್ ಸರ್?
ಅದು ಸೆಕೆಂಡ್ ಓನರು.
ಇದು second owner. Okay, next ಇದು.
Activa 2017 model, single owner, red colour, Mandya registration.
Okay okay,
ಅದು ಒಂದು ನಿಮ್ಗೆ ಒಂದು 47, 48 ತನಕ ಆಗುತ್ತೆ.
47, 48. Okay, next ಇನ್ನೊಂದು Activa ಇದೆ, ಇದು grey colour.
2018 model, BS4 engine, single owner, 55,000 ಆಗುತ್ತೆ.
Okay, ಬರೀ 55,000. ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು. ಓಕೆ, ನೆಕ್ಸ್ಟ್ ಇನ್ನೊಂದು Activa
2015 ಮಾಡಲದು, K45 registration.
2000. Okay, ಏನು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಅದೊಂದು 42,000 ಫೈನಲ್ ಆಗುತ್ತೆ ಸರ್. ಫ್ರಂಟ್ ಟೈರ್ ಏನೋ ಸಿಂಗಲ್ ಓನರು, ಫ್ರಂಟ್ ಟೈರ್ ಹೋಗಿದೆ, ಹೊಸದಾಗಿ ಕೊಡ್ತೀವಿ.
ಓನರ್ ಸರ್ ಇದು? ಹೊಸ ಟೈರ್ ಹಾಕಿ ಕೊಡ್ತಾರ.
ಹಾಂ, ಸಿಂಗಲ್ ಓನರು, 42,000 ಫೈನಲ್ ಆಗುತ್ತೆ.
ಏನು ಹೇಳ್ತಾ ಇದ್ದೀರಾ ಪ್ರೈಸ್? 42,000. 42,000ಗೆ ನಿಮ್ಗೆ ಫ್ರಂಟ್ ಟೈರ್ ಚೇಂಜ್ ಮಾಡಿಕೊಡ್ತಾರೆ. ಮತ್ತೆ ನಿಮ್ಮದು ಕೇಸ್ ಗೀಸ್ ಏನಾನ ಇದ್ರೆ ಹಳೆ ಕೇಸ್ ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀರಾ, ಜರ್ನಲ್ ಚೆಕಪ್ ಎಲ್ಲ ಮಾಡ್ಕೊಡ್ತಾರೆ.
ಕೇಸ್ ಇದ್ರೆ ಕ್ಲಿಯರ್ ಮಾಡ್ಕೊಡ್ತೀವಿ. ಇನ್ನೂ ಒಂದ್ಸರಿ ಜನರಲ್ ಚೆಕಪ್ ಮಾಡ್ಕೊಡ್ತೀವಿ.
ಓಕೆ, ನೆಕ್ಸ್ಟ್ ಇನ್ನೊಂದು K10
2000 18 ಮಾಡಲ್ ಅದನ್ನು.
18 ಮಾಡಲ್ Activa ಇನ್ನೊಂದಿದೆ, white colour, single owner.
White colour, single owner, extra fittings ಎಲ್ಲ ಇದೆ.
ಓಕೆ, ಏನು ಹೇಳ್ತಾ ಇದ್ದೀರಾ ಇದು price?
18 ಮಾಡಲ್ ಅದು ನಿಮ್ಗೆ ಒಂದು 55 ಆಗುತ್ತೆ sir.
55,000. Okay, single owner ಅಲ್ಲ ಅದು?
Single owner.
Okay, next ಇನ್ನೊಂದು R15 ಇದೆ.
R15 ಇದೆ ನೋಡಿ.
ಇದು ಸರ್ ಮಾಡಲ್?
ನಮ್ಮ 90s ಕಿಡ್ಗೆ ಡ್ರೀಮ್ ಸೂಪರ್ ಬೈಕ್ ಇದು ಆ ಕಾಲದಲ್ಲಿ.
90s ಕಿಡ್ಸ್ಗೆ, ಕರೆಕ್ಟ್ ಸರ್. ಓಕೆ
ಈಗ ನಿಮಗೆ 2010 ಮಾಡಲ್ಸ್ ಇದು, single owner, fresh FC, insurance, transfer ಎಲ್ಲ ಸೇರಿ 55,000 ಆಗುತ್ತೆ.
okay, ಬರೀ 55,000ಗೆ ನಿಮ್ಗೆ R15 ಸಿಗುತ್ತೆ. ನೋಡ್ತಾ ಇರ್ಬೋದು, ತುಂಬ ಒಂದು ಕಂಡೀಷನಲ್ಲಿ ಇದೆ ವೆಹಿಕಲ್.
ಏನು ಕೆಲಸ ಇಲ್ಲ, ಶೋರೂಮ್ ಕಂಡೀಷನ್ ಇದೆ.
ಓಕೆ, ನೆಕ್ಸ್ಟ್ ಇನ್ನೊಂದಿದೆ, ಇದು R15?
ಅದ್ರ ಪಕ್ಕ R15 ಇದೆ, ಅದು 17 ಮಾಡಲು, R15 S ಅಂತ.
ಇದು 17 ಮಾಡಲ್ ಎಸ್, ನೋಡ್ತಾ ಇರ್ಬೋದು, ಸ್ವಲ್ಪ ರೇಡಿಯಂ ಕಲರ್ ಚೇಂಜ್ ಇದೆ.
2017 ಅಲ್ಲಿ ವರ್ಷನ್ 2 ಬರ್ತಿತ್ತು, ಅದ್ರ ಮಧ್ಯ ಬಂದಿದ್ದು ಇದು ಒಂಥರ ಲಿಮಿಟೆಡ್ ಎಡಿಷನ್ ಆಗಿದ್ದು.
ಓಕೆ ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್ ಅದು ಒಂದು 60,000 ಆಗುತ್ತೆ final, Mysore vehicle.
60,000. Next Pulsar ಇದೆ.
Pulsar 18 model, double disc, cut seat, double handle ಎಲ್ಲ, ಕಟ್ ಹ್ಯಾಂಡಲ್ ಎಲ್ಲ ಬರುತ್ತೆ.
Okay ಓಕೆ, ಏನು ಹೇಳ್ತಾ ಇದ್ದೀರಾ?
BS4 engine, 55,000 final ಆಗುತ್ತೆ.
55,000. Next old model FZ S ಇದೆ, ಅದು sir?
FZ limited edition 2016 model, 17 model, ಒಂದು 55 ಆಗುತ್ತೆ ಫೈನಲ್.
17 model. Okay, 55. Okay, next Duke, ಇದು ತುಂಬ ಡಿಮ್ಯಾಂಡೆಡ್ ವೆಹಿಕಲ್ ಅಲ್ಲ ಸರ್?
ಡ್ಯೂಕ್ 390 ಇದೆ, 17 ಮಾಡಲು.
ಓಕೆ,
ಆಕ್ಚುಲಿ ಅದು ಓನರ್ ಫೋರ್ತ್ ಓನರ್ ಆಗಿದೆ.
ಫೋರ್ತ್ ಓನರ್ ಆಗಿದೆ. ಓಕೆ,
ಅದರಿಂದ ಆ ಗಾಡಿನ ಒಂದು 130 ಕೊಡ್ತೀನಿ ಸರ್ ಫೈನಲ್.
1,30,000. ಗಾಡಿ ಕಂಡೀಷನ್ ಹೆಂಗಿದೆ sir?
First class ಆಗಿದೆ, ಏನು ಕೆಲಸ ಇಲ್ಲ, ಶೋರೂಮ್ ಕಂಡೀಷನ್ ಇದೆ.
Okay
ಮತ್ತೆ ಶೋರೂಮ್ ರೆಕಾರ್ಡೆಡ್ ಎಲ್ಲ ಹಿಸ್ಟ್ರಿ, genuine recorded, ಏನು ಜಾಸ್ತಿ ಓಡಿಲ್ಲ.
okay ಓಕೆ, ನೆಕ್ಸ್ಟ್ ಇದು ಸರ್?
Dominar 2017 model, 400 cc, KA 17 registration, Davanagere registration ಅದು, ಸಿಂಗಲ್ ಓನರು, ಒರಿಜಿನಲ್ ಪೇಂಟ್ ಅದನ್ನು, ಶೀಲ್ಡ್ ಇಂಜಿನು.
ಇದು 17 ಮಾಡಲ್ ನೋಡ್ತಾ ಇರ್ಬೋದು. ಓಕೆ ಓಕೆ
ಏನದು ಓಡಿದ್ರೆ ಒಂದು 40-45 ತೌಸಂಡ್ ಓಡಿದೆ.
ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಇದು?
ಅದು ಕೂಡ ಶೋರೂಮ್ ರೆಕಾರ್ಡೆಡ್. ಅದು ಒಂದು 1,10,000 ಆಗುತ್ತೆ.
ಎಲ್ಲ documents pin to pin clear ಇದೆ ಅಲ್ಲ?
ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಇದೆ ವಿತ್ ಟ್ರಾನ್ಸ್ಫರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ.
ಎಲ್ಲ ಯಾವುದೇ ವೆಹಿಕಲ್ ತಗೊಂಡ್ರು ವಿತ್ ಇನ್ 20 ಡೇಸ್ ಅಲ್ಲಿ ಅವ್ರ ಹೆಸರು ಟ್ರಾನ್ಸ್ಫರ್ ಮಾಡ್ಕೊಡ್ತೀವಿ.
ಓಕೆ ಓಕೆ, ಇದು ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
1 ಲ್ಯಾಕ್ ತನಕ ಆಗುತ್ತೆ ಫೈನಲ್ ಅದು.
1 lakh. Okay, next.
400 cc bike ಅದು.
ಓಕೆ, ಇದು ಇನ್ನೊಂದು ಡುಕ್ ಇದೆ ಅಲ್ಲ sir?
390 Duke, 2020 model, naked edition, single owner, 15,000 kilometre ಓಡಿದೆ.
Okay okay, single owner vehicle. ಓಕೆ, ಗಾಡಿ ಕಂಡೀಷನ್ ಹೆಂಗಿದೆ ಸರ್?
ಅದು ಕೂಡ showroom history sir, showroom recorded.
Showroom recorded ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಸರ್ ಇದು? ಇದು maybe 10,000 sir, 10,000 run ಆಗಿದೆ.
10,000 ಓಡಿದೆ.
ಓಕೆ, ನೋಡ್ತಾ ಇರ್ಬೋದು. ಇದು ಏನು ಹೇಳ್ತಾ ಇದ್ದೀರಾ ಸರ್?
ಸರ್ ಅದು 2,10,000 ಫೈನಲ್ ಆಗುತ್ತೆ.
ಓಕೆ
ನಿಮಗೆ ಒಂದು 1,20,000, 1,30,000 ವರೆಗೂ ಲೋನ್ ಬರುತ್ತೆ.
ಓಕೆ, ನೆಕ್ಸ್ಟ್ ಇನ್ನೊಂದು
MT 15, 2024 model, single owner, Mysore vehicle.
Okay, ಏನು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್ ಫೈನಲ್ ರೇಟ್ ಇದು 135 ಆಗುತ್ತೆ.
135. ಎಷ್ಟು ರನ್ ಆಗಿದೆ ಸರ್ ಇದು? ನೋಡ್ತಾ ಇರ್ಬೋದು, ಯಮಾದು 12,000 ನೋಡಿದೆ.
12,000 ಓಡಿದೆ.
ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು 1,55,000 ಫೈನಲ್ ಆಗುತ್ತೆ. 2024 ಮಾಡಲು, single owner, Mysore registration.
Okay, ನೋಡ್ತಾ ಇದ್ದೀರಾ.
ಲೋನ್ ಬೇಕಂದ್ರೆ ನಿಮ್ಗೆ ಈ ಮಾಡಲ್ಗೆ 1 lakh, 1,10,000 ವರೆಗೂ ಲೋನ್ ಕೂಡ ಆಗುತ್ತೆ.
ಓಕೆ, ಅವ್ರದ್ದು ಸಿಬಿಲ್ ಚೆನ್ನಾಗಿದ್ರೆ ಮ್ಯಾಕ್ಸಿಮಮ್ 80 to 90% ಮಾಡ್ಕೊಡ್ತೀರಾ?
ಸಿಬಿಲ್ score ಹೌದು ಸರ್, ಹೌದು.
ಓಕೆ,
IDFC ಬ್ಯಾಂಕಲ್ಲಿ ಲೋನ್ ಆಗುತ್ತೆ.
ಓಕೆ, ನೆಕ್ಸ್ಟ್ ಇನ್ನೊಂದು ಡ್ಯೂಕ್ ಇದೆ.
ನಮ್ಮಲ್ಲಿ 80% ವರೆಗೂ ಲೋನ್ ಕೊಡ್ತಾರೆ ನಮಗೆ ನಮ್ಮ ಆಫೀಸ್ ಕಡೆಯಿಂದ.
ಓಕೆ ಓಕೆ, ಇದು KA 0.
ಇದು ಬಂದು 2015 ಮಾಡಲು, ಸಾರಿ, 14 ಮಾಡಲ್ ಇದು.
ಓಕೆ, 14 ಮಾಡಲ್ಲ,
ನಿಮಗೆ ಒಂದು ಇದಕ್ಕೆಲ್ಲ ಲೋನ್ ಆಗೋದಿಲ್ಲ.
ಲೋನ್ ಆಗೋದಿಲ್ಲ,
85,000ಗೆ ಡೈರೆಕ್ಟ್ ಫೈನಲ್ ರೇಟ್ ಆಗುತ್ತೆ ಸರ್.
ಫೈನಲ್ ಟು ಫೈನಲ್ ಮಾಡ್ಕೊಡ್ತೀರಾ? ಓಕೆ, ನೆಕ್ಸ್ಟ್ ಇನ್ನೊಂದು KTM ಇದೆ, RC 200, ಇದು 18 ಮಾಡಲ್.
RC 200, 2018 ಮಾಡಲು,
ನೋಡ್ತಾ ಇರ್ಬೋದು ಟೈರ್ ಕಂಡೀಷನನ್ನು.
K19 registration,
K19 registration. Okay, owner sir ಇದು?
ಸೆಕೆಂಡ್ ಓನರ್ ಆಗಿದೆ.
ಇದು ಸೆಕೆಂಡ್ ಓನರ್. ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಫೈನಲ್ 145 ಆಗುತ್ತೆ.
145.
ಹೌದು,
RC KTMದು ಏನಾರ ನೋಡ್ತಾ ಇದ್ರೆ Dyna 200 cc.
200 cc.
Okay, next ಇನ್ನೊಂದು RS
RS 200, 2018 ಮಾಡಲು, second owner, with ABS ಬರುತ್ತೆ ಈ ಮಾಡಲ್ಗೆ.
ವಿತ್ ABS ಇದೆ. ಓಕೆ, ಸೂಪರ್ ಆಗಿದೆ.
ವೈಟ್ ಅಂಡ್ ಬ್ಲೂ, ಇದು ಕೂಡ ಕಲರ್ ಕೂಡ ಇದು ಡಿಮ್ಯಾಂಡ್ ಅಲ್ಲಿ ಇದೆ.
ಓಕೆ, ಏನು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಅದು ಫೈನಲ್ 95,000 ಆಗುತ್ತೆ ಸರ್ ಅದು.
95,000. ನೆಕ್ಸ್ಟ್ ಇನ್ನೊಂದು.
ಅದಕ್ಕೆ ಲೋನ್ ಕೂಡ ಆಗುತ್ತೆ. ಒಂದು 30,000 DP ಮಾಡಿದ್ರೆ ಮಿಕ್ಕಿದ ಲೋನ್ ಆಗುತ್ತೆ.
ಹಾಂ, ಓಕೆ, ಬ್ಯಾಲೆನ್ಸ್ ಅಮೌಂಟ್ ಲೋನ್ ಮಾಡ್ಕೊಡ್ತಾರಾ? ಓಕೆ, ನೆಕ್ಸ್ಟ್ ಇನ್ನೊಂದು ರೆಡ್ ಕಲರ್ನಲ್ಲಿ ಇದೆ, ಇದು RS.
Sir, RS 200, 2016 ಮಾಡಲು, single owner, 70,000 final ಆಗುತ್ತೆ ಸರ್, Mysore registration.
Okay sir, almost ನಾವು ಎಲ್ಲ ಗಾಡೀಸು ರಿವ್ಯೂ ನೋಡಿದ್ವಿ, ಮೈಲೇಜ್ ಗಾಡಿನ ನೋಡಿದ್ವಿ, ಪ್ಲಸ್ ಮುಪೆಡ್ ಫ್ಯಾಮಿಲಿಗೋಸ್ಕರ ವೆಹಿಕಲ್ಸ್ ಎಲ್ಲ ನೀವು ಹೇಳಿದ್ದೀರಾ, ಒಂದು ಬಜೆಟ್ನಲ್ಲಿ ಹೇಳಿದ್ದೀರಾ.
ಹೌದು
ಒಂದು 20-25 ತೌಸಂಡ್ ಇಂದ ನಿಮ್ಮ ಹತ್ರ ವೆಹಿಕಲ್ಸ್ ಇದೆ.
ಸರ್, ನಿಮ್ಮ ವ್ಯೂವರ್ಸು ಆಲ್ರೆಡಿ ಬೇರೆ ವಿಡಿಯೋಗಳು ನೋಡಿರ್ತಾರೆ, ಬೇರೆ ಆಫೀಸ್ಗಳದ್ದು ವಿಡಿಯೋಗಳು ನೋಡಿರ್ತಾರೆ.
ಹಾಂ, okay,
video ನೋಡಿ ವಿಡಿಯೋಲೇ ಹೇಳೋದೊಂಥರ, ಆಫೀಸ್ಗೆ ಹೋದ್ರೆ ಅಲ್ಲಿ ಹೇಳೋದೇ ಒಂಥರ, ಅಲ್ಲಿ ಸಿಗೋ ರೆಸ್ಪಾನ್ಸ್ ಬೇರೆ ತರ.
correct sir.
ಇಲ್ಲಿ ಬಂದ್ರೆ ಅವ್ರಿಗೆ ಗೊತ್ತಾಗುತ್ತೆ.
Okay,
ನೋಡಿ, ನಮ್ ಲೊಕೇಶನ್ ಬಂದು ಇದೇ ರೋಡಲ್ಲಿ ಹನುಮಂತ ಹೋಟೆಲ್ ಇದೆ, ಮೈಸೂರಲ್ಲಿ ಫೇಮಸ್ ಹೋಟೆಲ್.
famous hotel.
ಯಾವುದೇ ಊರಿಂದ ಬಂದ್ರು ಫಸ್ಟ್ ಊಟಕ್ಕೆ ಇಲ್ಲೇ ಬರೋ ಜನ. ಹನುಮಂತ ಹೋಟೆಲ್ ಇದೆ.
Okay,
ಈ ಕಡೆಯಿಂದ ಬಂದ್ರೆ ಆ ಕಡೆ SBI bank ಇದೆ, Mandimohalla SBI bank.
SBI bank, mission hospital road.
Location ಹುಡ್ಕೋದೇನು ಕಷ್ಟ ಏನಿಲ್ಲ.
Okay,
ಗೂಗಲ್ಗೆ ಹೋಗ್ಬಿಟ್ಟು Shri Maruti auto links ಅಂತ ಟೈಪ್ ಮಾಡಿದ್ರೆ ನಮ್ಮ ಲೊಕೇಶನ್ ಈಸಿಯಾಗಿ ತೋರಿಸುತ್ತೆ, ಈಸಿಯಾಗಿ ಸಿಗುತ್ತೆ.
direct ಆಗಿ ಸಿಕ್ಕುತ್ತೆ
ಹಾಗೂ ಗೊತ್ತಾಗ್ಲಿಲ್ಲ ಅಂತಂದ್ರೆ ಇಲ್ಲಿ ಹನುಮಂತ ಹೋಟೆಲ್ ಇದೆ, ಇಲ್ಲಿ SBI bank ಇದೆ.
ಹನುಮಂತ. ಓಕೆ, ಪ್ಲಸ್ ಈಗ ನೀವು ಏನು ವೆಹಿಕಲ್ಸ್ ಹೇಳಿದ್ದೀರಾ ಸರ್, ಈಗ ಏನಾನ ನಿಮ್ಮ ಕಡೆಯಿಂದ ಆಫರ್ಸ್ ಇದೆ ಇಲ್ಲ ಸರ್?
ಸರ್, ಬೇರೆ ಕಡೆ ಆಫರ್ಗಳು ಕೊಡ್ತಾರೆ, ಕಸ್ಟಮರ್ ಮೇಲೆ ಹಾಕ್ತಾರೆ ಅದನ್ನ. ಇಲ್ಲಿ ಆಫರ್ ಗಿಫರ್ ಏನಿಲ್ಲ.
ಓಕೆ,
ಕೊಡೋ ಗಾಡಿನ ಒಳ್ಳೆ ಗಾಡಿ ಕೊಡ್ತೀವಿ, ಕಡಿಮೆ ರೀಸನಬಲ್ ರೇಟಲ್ಲಿ ಕೊಡ್ತೀವಿ. ವಿತ್ ಟ್ರಾನ್ಸ್ಫರ್ ಮಾಡ್ಕೊಡ್ತೀವಿ, ಹೆಲ್ಮೆಟ್ ಕೇಸ್ ಚೆಕ್ ಮಾಡ್ಕೊಡ್ತೀವಿ, ಕೊಡ್ತೀವಿ.
ರೀಸನೇಬಲ್ ರೇಟಲ್ಲಿ ಎಲ್ಲ documents pin to pin clear ಮಾಡ್ಕೊಡ್ತೀವಿ
ಅವ್ರ ಡಾಕ್ಯುಮೆಂಟ್ ಕೂಡ ಕರೆಕ್ಟ್ ಆಗಿರೋ ಅವ್ರ ಹೆಸರಿಗೆ ಲೋನ್ ಕೂಡ ಆಗುತ್ತೆ.
ಕೆಲವು.
80% ಲೋನ್ ಕೂಡ ಆಗುತ್ತೆ. 18 ಮಾಡಲ್, 2018 ಮಾಡಲ್ ಸ್ಟಾರ್ಟ್ ಆದ್ರೆ 2026 ಮಾಡಲ್ವರೆಗೂ ಆಲ್ಮೋಸ್ಟ್ ಒಂದು 80% ವರೆಗೂ ಲೋನ್ ಆಗುತ್ತೆ.
ಓಕೆ, ಲೋನ್ ಮಾಡ್ಕೊಡ್ತೀರಾ? ಇದು ಎಲ್ಲ ನಿಮ್ಮ ಬ್ಯಾಂಕ್ನಿಂದ ಮಾಡ್ಕೊಡ್ತೀರಾ ಇಲ್ಲ ಪ್ರೈವೇಟ್ನಿಂದ ಸರ್?
ಮಾಡ್ಕೊಡ್ತೀವಿ ಲೀಗಲ್ ಆಗಿ ಎಲ್ಲ. IDFC bank ಇದೆ, ಅದಾದ್ಮೇಲೆ ವೀಲ್ CMI ಅಂತ ಒಂದು ಬ್ಯಾಂಕ್ ಇದೆ, ಮಾಡ್ಕೊಡ್ತೀವಿ.
IDFC ಬ್ಯಾಂಕ್ನಿಂದ. ಓಕೆ, ನಿಮ್ಗೆ ಟೈಪ್ ಆಗಿದ್ದಾರೆ ಅದಕ್ಕೆ ಮಾಡ್ಕೊಡ್ತೀರಾ?
ನಮ್ಗೆ ಟೈಅಪ್ ಆಗಿದ್ದಾರೆ.
ಅವ್ರದ್ದು ಸಿಬಿಲ್ ಚೆನ್ನಾಗಿದ್ರೆ ಮ್ಯಾಕ್ಸಿಮಮ್ ಏನಾಗುತ್ತೆ ಮಾಡ್ಕೊಡ್ತೀರಾ.
ಹೌದು, ಅವ್ರ ಸಿಬಿಲ್ ಚೆನ್ನಾಗಿದ್ರೆ ಓಕೆ. ಎರಡನೇದು ನಮಗ್ ಬ್ಯಾಂಕ್ ಟೈಅಪ್ ಆಗಿರೋದ್ರಿಂದ ನಮ್ದು ಟ್ರ್ಯಾಕಿಂಗ್ ರೆಕಾರ್ಡೆಡ್ ಚೆನ್ನಾಗಿರೋದ್ರಿಂದ ನಮ್ ಕಡೆ ಆಫೀಸಿಂದ ಇನ್ನೊಂದು 10% ಜಾಸ್ತಿ ಲೋನ್ ಎಕ್ಸ್ಟ್ರಾ ಆಗುತ್ತೆ.
ಓಕೆ ಓಕೆ, ಸಪೋಸ್ ಇಲ್ಲಿ ಗಾಡಿ ಬೈ ಮಾಡಿದ್ರೆ ಡಾಕ್ಯುಮೆಂಟ್ಸ್ ಎಷ್ಟು ದಿನನಲ್ಲಿ ಅವ್ರ ಹೆಸರು ಮೇಲೆ ಇದು ಮಾಡ್ಕೊಡ್ತೀರಾ, ಟ್ರಾನ್ಸ್ಫರ್ ಮಾಡಿ?
ಸರ್, ಡಾಕ್ಯುಮೆಂಟ್ ಇವತ್ತು ನೀವು ಗಾಡಿ ತಗೊಂಡ್ರೆ ನಾಳೆ ನಾಳಿದಲ್ಲೇ ನಾವು RTO entry ಮಾಡ್ಬಿಡ್ತೀವಿ.
ಪ್ರೊಸೆಸ್ ಏನಿರುತ್ತೆ? ಓಕೆ, ಕೆಲವು ಜನ ಏನಂದ್ರೆ ಬೈ ಮಾಡ್ತಾರಾ ಸುಮ್ಮನೆ ಡಾಕ್ಯುಮೆಂಟ್ಸ್ ಅದು ಪ್ರಾಬ್ಲಮ್ ಆಗುತ್ತೆ.
ಇಲ್ಲ ಇಲ್ಲ ಇಲ್ಲ, 2 ಡೇಸ್ ಅಲ್ಲೇ ಎಂಟ್ರಿ ಆಗಿರುತ್ತೆ.
ಓಕೆ
ಅವ್ರ ಮೆಸೇಜ್ ಕೂಡ ಬಂದ್ಬಿಡುತ್ತೆ. ಪರಿವಾಹನ ಆಪ್ ಅಲ್ಲಿ ಬೇಕಾದ್ರೆ 2 ಡೇಸ್ ಅಲ್ಲಿ ಅವ್ರು ಚೆಕ್ ಕೂಡ ಮಾಡ್ಕೋಬಹುದು.
ಓಕೆ
ಕೆಲವೊಂದ್ಸರಿ RTO ಅಲ್ಲಿ ಏನಾದ್ರು ಪ್ರಾಬ್ಲಮ್ಗಳಿದ್ರೆ ಒಂದ್ ವಾರ, 10 ದಿನ, 15, 20 ದಿನ ಆಗ್ಬಿಡುತ್ತೆ.
ಓಕೆ, ಲೀಗಲ್ಲಿ ಎಲ್ಲ ನೀವು ಕ್ಲಿಯರ್ ಮಾಡ್ಕೊಡ್ತೀರಾ?
ಒಂದು ಮಿನಿಮಮ್ 10, 15, 20 ಡೇಸ್ ಒಳಗಡೆ ಬರುತ್ತೆ ಟ್ರಾನ್ಸ್ಫರ್ ಆಗಿ.
ಓಕೆ ಸರ್, ತುಂಬಾ ತುಂಬಾ thank you sir. ಮತ್ತೆ ನಿಮ್ದು ಸೋಷಿಯಲ್ ಮೀಡಿಯಾನಲ್ಲಿ ಹೊಸ ಅಪ್ಡೇಟ್ ಬೇಕಂದ್ರೆ ಏನಾನ ಇದೆ ಸರ್ ನಿಮ್ದು?
ಸರ್, ನಮ್ದು ಇನ್ಸ್ಟಾಗ್ರಾಮ್ ಅಲ್ಲಿ ಯಾವುದೇ ವೆಹಿಕಲ್ ಸೇಲ್ ಮಾಡಿದ್ರು, ಯಾವುದೇ ವೆಹಿಕಲ್ಗಳು ಬಂದ್ರು ಅಲ್ಲಿ ಅಪ್ಡೇಟ್ ಮಾಡ್ತೀವಿ.
ಎಲ್ಲ ಅಲ್ಲಿ ನೋಡ್ಕೋಬಹುದು.
ಮಾರುತಿ 0, ಓಕೆ, ಮಾರುತಿ 0291 ಅಂತ.
ಓಕೆ,
ಅಲ್ಲಿ ನೀವು ನೋಡಿದ್ರೆ ಎಲ್ಲ ಸಿಗುತ್ತೆ.
ಎಲ್ಲ ಅಪ್ಡೇಟ್ ಸಿಗುತ್ತೆ.
ಯಾವುದೇ ಹೊಸ ವೆಹಿಕಲ್ ಬಂದ್ರು, ಯಾವುದೇ ವೆಹಿಕಲ್ಗಳು ಸೇಲ್ ಆದ್ರು ಎಲ್ಲ ಅಲ್ಲಿ ಅಪ್ಡೇಟ್ ಮಾಡಿರ್ತೀವಿ.
ಓಕೆ okay sir, ಓಕೆ ಸರ್, ತುಂಬಾ ತುಂಬಾ thank you.
Maruti 0291 ಅಂತ.
ಮತ್ತೆ ಹೊಸ ಸ್ಟಾಕ್ ಬಂದು ನಾವು ರಿವ್ಯೂ
ಬರ್ತಾ ಇರುತ್ತೆ ಸರ್. ಇಲ್ಲಿರೋ ವೆಹಿಕಲ್ಗಳೆಲ್ಲ ಆಲ್ಮೋಸ್ಟ್ ನಿಮ್ಗೆ ಒಂದು 10-15 ಡೇಸ್ ಅಲ್ಲಿ ಎಲ್ಲ ಖಾಲಿಯಾಗಿ ಬೇರೆ ಗಾಡಿಗಳು ಬಂದಿರುತ್ತೆ.
ಮತ್ತೆ ಹೊಸ ಗಾಡಿ.
ಎಲ್ಲ ರೀಸೈಕಲ್ ಆಗ್ತಾ ಇರುತ್ತೆ.
ಹಾಂ, ಮತ್ತೆ ಇನ್ ಫ್ಯೂಚರ್ RX collection ಮತ್ತೆ ಬರ್ಬೋದು ಸರ್ ನಿಮ್ಮ ಹತ್ರ?
ಸರ್, ಬರ್ತಾ ಇರುತ್ತೆ. ಈಗ ಲಾಸ್ಟ್ ವೀಕ್ ನನ್ನ ಹತ್ರ ಒಂದ್ ಏಳೆಂಟು ಗಾಡಿ ಇತ್ತು, ಎಲ್ಲ ಸೇಲ್ ಆಯ್ತು. ಈಗ ಒಂದ್ ಮೂರ್ ಗಾಡಿ ಅದ್ರಲ್ಲಿ ಸೇಲ್ ಇದಾಗೋಗಿದೆ, ಇನ್ನೊಂದ್ ಎರಡು ಗಾಡಿ ಉಳ್ಕೊಂಡಿದೆ.
ಎರಡು ಗಾಡಿ.
ಇನ್ನು ಬೇಕು ಅಂತಂದ್ರೆ ನಾನು ತರ್ಸ್ಕೊಡ್ತೀನಿ. ನಮ್ಮ ಗೊತ್ತಿರೋ ಫ್ರೆಂಡ್ಗಳ ಹತ್ರ ಸಿಗುತ್ತೆ.
ಓಕೆ
ಕೆಲವು ಕಸ್ಟಮರ್ಗಳ ನಂಬರ್ ಕೊಟ್ಟಿರ್ತಾರೆ,
ಓಕೆ, ಅದೇ ನಾವು.
ಅವ್ರ ಕಡೆ ತರ್ಸ್ಕೊಡ್ತೀನಿ.
ಓಕೆ ಸರ್, ತುಂಬ ತುಂಬ thank you sir.
ಇಲ್ಲಿ ಯಾವ್ದಿದೆ ಇಷ್ಟೇ ವೆಹಿಕಲ್ ಅಂತಲ್ಲ, ಅವ್ರಿಗೆ ಯಾವ ವೆಹಿಕಲ್ ಬೇಕು ಅದು ತರ್ಸ್ಕೊಡ್ತೀನಿ.
ಹಾಂ ಸರ್. ಓಕೆ, ಎಕ್ಸ್ಚೇಂಜ್ ಅನ್ನ ತೊಗೊತೀರಾ?
ಇಲ್ಲ ಅವ್ರ ಹತ್ರ ಯಾವ್ದೇ ವೆಹಿಕಲ್ ಇದ್ರು ಎಕ್ಸ್ಚೇಂಜ್ ಮಾಡ್ಕೋತೀನಿ. ಎಕ್ಸ್ಚೇಂಜ್ ಬೇಡ, ನಾನು ಬರೀ ಸೇಲ್ ಮಾಡ್ಕೊಡಿ ಅಂದ್ರೂ ಅವ್ರ ವೆಹಿಕಲ್ ನಾನು ತಗೋತೀನಿ.
ಬೈ ಮಾಡ್ತೀರಾ ನೀವು?
ಬೈನು ಮಾಡ್ತೀನಿ. ಬೈ ಮಾಡಿ ಅವ್ರಿಗೆ ಯಾವ್ದೇ ತರ ತೊಂದರೆ ಇಲ್ಲದೆ ನಾನು ಸೇಲ್ ಮಾಡಿದಾಗ ಟ್ರಾನ್ಸ್ಫರ್ ಮಾಡಿ ಅವ್ರಿಗೂ ಒಂದು ಟ್ರಾನ್ಸ್ಫರ್ ಕಾಪಿ ಕೊಡ್ತೀನಿ.
ಓಕೆ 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 ಸರ್, ತುಂಬ ತುಂಬ thank you. Next time ಬಂದು ಮತ್ತೆ ರಿವ್ಯೂ ಮಾಡ್ತೀವಿ ಸರ್ ನಿಮ್ದು ಹೊಸ ಸ್ಟಾಕ್ ಬಂದರೆ.
ಮಾಡಿ ಸರ್, ಖಂಡಿತ.
Thank you sir, thank you.